ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನ ಹಿರೇಗೊಣ್ಣಾಗರ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಂದು ವಿಶೇಷ ಕಥೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಅದು ಅಜ್ಜಿಯ ಕಥೆ ಆಗಿದೆ. ಬಹಳಷ್ಟು ದಿನಗಳಾದ್ಮೇಲೆ ನಾನು ಇಲ್ಲಿ ಶತಾಯುಷಿ ಅಜ್ಜಿಯ ಒಂದು ಕಥೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಇಲ್ಲಿ ಆ, ಒಂದು ಏನಂತಂದ್ರೆ ಗದಗ ಜಿಲ್ಲಾ ರೋಣ ತಾಲೂಕಿನ ಕೊತಬಾಳ ಗ್ರಾಮದಿಂದ ಬಂದಂತ ಅಜ್ಜಿಯ ಒಂದು ಕಥೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಬನ್ನಿ ವೀಕ್ಷಕರೇ, ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಶತಾಯುಷಿ ಅಜ್ಜಿ ಇವತ್ತಿಗೂ ಕೂಡ ಒಂದು ಇಂಜೆಕ್ಷನ್ ಅನ್ನು ಮಾಡ್ಸ್ಕೊಂಡಿಲ್ಲ ಅಂತ, ಆ ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ, ದವಾಖಾನಿ ಕಟ್ಟಿ ಮೆಟಲ್ ಕೂಡ ಹತ್ತಿಲ್ಲ.
ಇಲ್ಲ ಇಲ್ಲ ಬಿಡ್ರಿ, ಇಲ್ರಿ ಬಿಡ್ತೇನೆ.
ಅಂತಹ ಅಜ್ಜಿಯ ಕಥೆಯನ್ನ ಕೇಳಿ ಬರೋಣ. ಬಹಳ ಅದ್ಭುತವಾದಂತಹ ವಿಷಯವನ್ನ ತೆಗೆದುಕೊಂಡು ಬಂದಿದ್ದೀನಿ. ಯಾಕಂತಂದ್ರೆ ಆ ಅನುಭವಸ್ಥರ ಅಂದ್ರೆ ಹಿರಿಯರ ಹತ್ರ ಅನುಭವ ಅಮೃತ ಇರುತ್ತೆ. ಅದಕ್ಕೋಸ್ಕರ ನಾನು ಅನುಭವಸ್ಥರನ್ನ ಹುಡ್ಕೊಂಡು ಬರ್ತೇನೆ. ಬನ್ನಿ, ಅವ್ರ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಆ ಕತೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ನಿಮಗೂ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಯಾರು ಈ ಹೊಸದಾಗಿ ವಿಡಿಯೋವನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಈ ಚಾನಲ್ ಅನ್ನ Life Book Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಆ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ welcome to Life Book Kannada. ಬನ್ನಿ ವೀಕ್ಷಕರೇ, ವಿಡಿಯೋ ಪ್ರಾರಂಭ ಮಾಡೋಣ.
ಸರ್ ನಮಸ್ತೆ ಸರ್, ಬನ್ನಿ sir.
ನಮಸ್ಕಾರ ಸರ್, ನಮಸ್ಕಾರ.
Life book Kannada sir.
Okay, thank you sir.
Okay okay, ಬನ್ನಿ ಸರ್, ಬನ್ನಿ.
ಬರ್ರಿ ವೀಕ್ಷಕರೇ. ನಮ್ಮ ಜೊತೆಗೆ ಇವತ್ತಿನ ದಿವಸ ದೈಹಿಕ ಶಿಕ್ಷಕರು ನಮ್ಮ ಜೊತೆಗಿದ್ದಾರೆ. ಈ ದೈಹಿಕ ಶಿಕ್ಷಕರ ತಾಯಿಯವ್ರನ್ನೇ ನಾವು ಮಾತಾಡಿಸ್ಲಿಕ್ಕೆ ಕೊಟ್ಟಿದ್ದೀವಿ. ಬನ್ನಿ ಸರ, ಒಂದು ಒಳ್ಳೆಯ ಎಪಿಸೋಡ್ ಆಗುತ್ತೆ, ಒಳ್ಳೆಯ ಬದುಕಿನ ಕತೆ ಕೂಡ ನಿಮ್ಗೆ ಸಿಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವರ ಮನೆಗೆ ಆಗಮಿಸಿದ್ದೀವಿ. ಬನ್ನಿ, ಇವರ ತಾಯಿಯನ್ನ ಮಾತಾಡಿಸಿ ಆ ಈ ಬದುಕಿನ ಕಥೆಯನ್ನ ಪಡೆದುಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಮಾಡ್ಕೊಡಿ ಫಸ್ಟ್.
ಸರ್, ನಾ ಭೀಮಪ್ಪ ಸಾದೇವಪ್ಪ ಚಂದ್ರಗಿರಿ ಅಂತೇಳಿ ಸರ್.
ಹಾ ಹಾ ಹಾ
ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ವಂಕಲಕುಂಟ, ಹಿರೇ ವಂಕಲಕುಂಟದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಸರ್. ಆದರೆ ನೀವು ಬಂದಿದ್ದು ನಮಗೆ ಭಾಳ ತುಂಬ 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 ಒಳ್ಳೆಯದಾಗುತ್ತೆ ಸರ್.
ಓಕೆ, ಹಾ thank you sir.
ನಮ್ಮ ತಾಯಿಯವರು ಶತಾಯುಷ ಸರ್, ಒಂದು ನೂರು ವರ್ಷ ಆಗಿದ್ರೆ ಅವ್ರನ್ನ ಬಂದಿದ್ದು ಭಾಳ ಸಂತೋಷ ಆಯ್ತು ಗುರುಜಿ.
ಹಾ ಸರ್, ಓಕೆ. ಬನ್ನಿ ವೀಕ್ಷಕರೇ, ಆ ಶತಾಯುಷಿಯನ್ನ ಮಾತಾಡ್ಸೋಣ. ಭೀಮಪ್ಪ ಚಂದ್ರಗಿರಿ ಸರ್ ಅವರ ತಾಯಿಯನ್ನ ಮಾತಾಡ್ಸೋಣ. ಆ ಶತಾಯುಷಿ ಮಹಾ ತಾಯಿಯನ್ನ ಮಾತಾಡಿಸಿ ಅವರ ಬದುಕಿನ ಕಥೆಯನ್ನ ಕೇಳೋಣ. Welcome to Life Book Kannada. ಬನ್ನಿ ಹಾ ಬರ್ರಿ ಸರ್, ಬರ್ರಿ. ನಮಸ್ಕಾರ ಅಜ್ಜಿ, ಆರಾಮಿದೇವಾ? ಹಾ ಹಾ
ಇರ್ಲಿ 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 ಇರ್ಲಿ.
ಏನ್ ನಮಸ್ಕಾರ, ಬರ್ರಿ.
ಸರ್ ಯಲ್ಲಮ್ಮ ಅಂತೇಳಿ ನಮ್ಮ ತಾಯಾರು ಸರ, ನೂರು ವರ್ಷ ಆಗಿದೆ ಸರ್.
ಹಾ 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 ಅಜ್ಜಿ ಬಾಯ್, ಇಲ್ಲಿ ಕೂತ್ಕೋ, ಇಲ್ಲಿ ಬರ್ರಿ. ಹಾ ಕುಂದ್ರಿ.
ಹಾಂ,
ಆರಾಮಿದ್ದೀರಿ? ನಾನು ಇವತ್ತಿನ ದಿವಸ ಶತಾಯುಷಿ ಅಜ್ಜಿಯ ಜೊತೆ ಕೂತಿದ್ದೀನಿ. ಅವರ ಹೆಸರೇನು, ಅವರ ನಡೆದು ಬಂದ ಹಾದಿ ಏನು, ಅವರ ಕತೆ ಏನು ಅಂತಕ್ಕಂಥದ್ದನ್ನ ಸಂಪೂರ್ಣವಾದ ಮಾಹಿತಿಯನ್ನ ಅಜ್ಜಿಯವ್ರನ್ನ ಮಾತಾಡಿಸಿ ಪಡ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಅಜ್ಜಿ.
ನಮಸ್ಕಾರ.
ಏನ್ ತಾಯಿ ನಿನ್ನ ಹೆಸರು?
ನನ್ನ ಹೆಸರು ಎಲ್ಲ.
ಯಲ್ಲಮ್ಮ.
ಹೌದ್ರಿ
ಹಾ ಯಲ್ಲಮ್ಮ.
ಹೌದ್ರಿ,
ಹಾ ಹಾ ಅಜ್ಜನ ಹೆಸರು?
ಕಾವ್ಯ.
ಸಾದೇವಪ್ಪ.
ಹೌದು, ನಮಗೆ ಚಂದ್ರಗಿರಿ ಅಂತ ಕರ್.
ನಿಮ್ಮ ಏನಂತ ಕರೀತಾರ? ಚಂದ್ರಗಿರಿ.
ಹ್ಞೂ
ಅಜ್ಜಿ ಹೇಳು, ನೀನು ಆ, ಗದಗ್ ಜಿಲ್ಲಾದಿಂದ ಬಂದಿರಂತ ಈ ಕುಶ ಕೊಪ್ಪಳ ಜಿಲ್ಲಾಕ.
ಹ್ಞೂ ಹ್ಞೂ
ಹೆಂಗ್ರ ಬಂತು ಇದು ಪ್ರಯಾಣ, ಹೆಂಗ್ ಶುರುವಾತು, ನಿಮ್ ಬದುಕಿನ ಕಥೆ ಹೇಳ್ರಿ ನನಗ.
ನಮ್ಮ ಬದುಕಿನ ಕತೆ, ನಾವು ಅಲ್ಲಿದ್ದ ಬಂದ್ರು ಊಟ ಅರ್ಬಿಲ್ಲೇ ಬಂದೀವಿ, ಇಲ್ಲಿದ್ದ ಆದರೂ ಊಟ ಅರ್ಬಿಲ್ಲೇ ಬಯಲಾಗಿರ್ರಿ ನಾವು.
ಹ್ಮ್ ಹಾ ಹಾ
ಆ ದೇವ್ರ ಕಡೆ ಅದೇ ಅದು ದೇವ್ರ ನಮಗೆ ಸರಿ ಸಂಪತ್ತು ಕೊಟ್ಟಾನ, ದೇವ್ರ ಕೊಟ್ಟಾನ.
ದೇವರೇ ಕೊಟ್ಟಾನ. ಹ್ಮ್ ಏನದು ಶಕ್ತಿ?
ಶಕ್ತಿ ಏನ್ರಿ, ಮಕ್ಕಳು ಸಣ್ಣ ಸಣ್ಣವ್ರು ಇದ್ರಿ, ಅವರು ನಮ್ಮ ಶಕ್ತಿ ಬಂದಿಂದ ಕುರಿ ಮಾಡಿದ್ವಿ, ಮರಿ ಮಾಡಿದ್ವಿ.
ಹ್ಮ್
ಹಿರೇ ಮಗ ಭಾಳ ಚಲೋ ಮನುಷ್ಯ ಇದ್ದನ್ರಿ.
ಹ್ಮ್
ಅಷ್ಟ್ರು ಈ ಸಣ್ಣವ್ರಾದ್ರೂ ಅಡ್ಡಿ ಇಲ್ರಿ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಅಂಗೈ ಹಿಡಿದು ಬಾ ಜಾಕ್ ಮಾಡ್ಯಾರ್ರಿ.
ಈಗ ಎಷ್ಟೈತಿ ನಿನ್ ಕುಟುಂಬ ಈಗ?
ನಮ್ಮ ಕುಟುಂಬ ಹೆಣ್ಣು ಮೊಮ್ಮಕ್ಕಳು ಹತ್ತು ಮಂದಿ ಅದಾರ್ರಿ, ಗಂಡು ಮೊಮ್ಮಕ್ಕಳು ಏಳು ಮಂದಿ ಅದಾರ್ರಿ.
ಹಾ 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 ಎಷ್ಟು ಕುಟುಂಬ ಐತಿ ಈಗ?
ನನ್ನ ಮಕ್ಕಳು ಹೊಟ್ಟಿಲ್ರಿ. ಇಷ್ಟೈತಿ ನೋಡ್ರಿ ನಮ್ಮ ಕುಟುಂಬ. ಹೌದು,
ಹ್ಮ್ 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 ಏನೇನ್ ಮಾಡ್ತಾರಮ್ಮ ಎಲ್ಲಾರು?
ಅವರು ತಮ್ಮ ತಮ್ಮ ಕೆಲಸ ಮಾಡ್ತಾರೆ. ಒಬ್ಬ ಅವು ಏನೇನ ನಮ್ಗೆ ಬರ್ಬೇಕಲ್ರಿ ದೇವ್ರ.
ಇರ್ಲಿ ಹೇಳು, ಅಯ್ಯೋ ಏನೇನ್ ಮಾಡ್ತಾರೆ ನಿನ್ಗ್ ತಿಳಿದಂಗ ಹೇಳು.
ಆ ಒಬ್ಬ ಮೇಸ್ತ್ರಿ ಕೆಲಸ ಮಾಡ್ತಾನ್ರಿ, ಒಬ್ಬ ಮೋಟ್ರ್ ಸುತ್ತಾನ, ಒಬ್ಬ ಮೊಮ್ಮಗ ಒಬ್ಬವನ್ ಹೊಟ್ಟಿಲೆ, ಒಬ್ಬ ಒಕ್ಕಲ್ತನ ಮಾಡ್ತಾನ, ಒಬ್ಬವನ್ ಹೊಟ್ಟಿಲ ಅವ ಇದ್ರ ಗೋಂಡಿ ಯಾವ ಕೆಲಸ ಅಂತಾರ್ರಿ, ಆ ಮಾ ಕೆಲಸ ಮಾಡ್ತಾರ.
ಹ್ಮ್ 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 ಹ್ಮ್
ಆ ಅಷ್ಟ್ರು ಅವರು ಮನೆ ಕಟ್ಟಿಸ್ಕೊಂಡು ಎಲ್ಲ ತಮ್ಮ ತಮ್ಮ ಕೈಲೇ ಎಲ್ಲ ತಾವು ಸಿಸ್ಟಮ್ ಇಟ್ಕೊದಾರ.
ಸಿಸ್ಟಮೆಟಿಕ್ ಅದಾರ.
ಹ್ಞೂ ರೀ, ಎಲ್ಲರೂ ಸಿಸ್ಟಮ್ ಇಟ್ಕೊದಾರ.
ಹ್ಮ್ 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 ಇನ್ ಬಿಡ್ರಿ ನಿಮ್ ಕೈ. ಹಾ ಆರಾಮ್ ಕುಂದ್ರಿ.
ಹಾಂ
ಈಗ ಇಷ್ಟೆಲ್ಲಾ ಬದುಕು ಕಟ್ಟಿದೆಲ್ಲವ, ಇದನ್ನ ಕಟ್ಟಬೇಕಾದ್ರ ನೀ ಎಷ್ಟು ಶ್ರಮ ವಹಿಸಿದಿ, ಹೆಂಗ ನಿನ್ನ ಪ್ರಯಾಣ ಮಾಡಿದಿ, ಅದ್ರೊಳಗ ಎಷ್ಟು ಕಷ್ಟ ವಹಿಸಿ ದುಡಿದ್ರಿ ಅಜ್ಜ ನೀವು?
ಹ್ಞೂ. ನಾವು ಅರ್ಕಲ್ ಜೋಳಕ್ಕೆ ದುಡ್ದೋರ್ರಿ ಅವಾಗಿನ ಕಾಲಕ್ಕೆ.
ಹ್ಮ್ ಅದನ್ನ ಹೇಳಜ್ಜ ನನ್ಗ ಈಗ ಕೇಳ್ಬೇಕ, ಯಾಕಂದ್ರ ನಮ್ಗೆ ಇವೆಲ್ಲ ಪದಗಳು ಗೊತ್ತಿಲ್ಲ.
ನಮ್ಮ ಮನೆಯವರು. ಹಾಂ ಹಾಂ
ನೀವ್ ಅಂದ್ರಲ್ಲ ಯಾವ ಕಾಲದು? ಅರ್ಕಾಲ,
ಹ್ಞೂ ರೀ, ಎರಡು ಚಟಕ್ ರೀ.
ಎರಡ್ ಚಟಕ.
ಹ್ಞೂ ರೀ, ಎರಡು ಚಟಕ್ಕೆ ನಾವು ಹೆಣ್ಣಾಳು ದುಡ್ತಿ ಮಾಡೀವಿ.
ಹ್ಮ್ ಹ್ಮ್
ನಮ್ಮ ಗಂಡು ಮಕ್ಳು ಅವರು ನಮ್ಮ ಯಜಮಾನ್ರು ಮಂದಿ ಮನ್ಯಾಗ ಅವರು ದುಡ್ದಾರ್ರಿ. ಬರ್ಬೇಕಾದ್ರೆ ನಮ್ಮ ಹೆಣ್ಮಕ್ಳಿದ್ದ ಇಲ್ಲಿಗೆ ಬಂದಾರ್ರಿ. ಇವ್ರ ಇವ್ರ ಮನೆಗೆ ಬಂದಿದ್ರಿ, ಅವ್ರ ಮನ್ಯಾಗ ನಾವು ದೊಡ್ಡವರಾಗಿ ದುಡ್ದೀವಿ, ಎಲ್ಲ ಶ್ರಮ ಕೊಡ್ತೀವಿ.
ಹ್ಮ್
ನಮಗೆ ದೇವ್ರು ಇಷ್ಟು ಕಲ್ಯಾಣ ಮಾಡ್ಯಾನ.
ಹ್ಮ್ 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 ಈಗ ಆಗಿನ ಕಾಲದಾಗ ದುಡ್ಡು ಕೊಡ್ತಿರ್ಲಿಲ್ಲ ಅಜ್ಜಿ ಕೂಲಿ ಮಾಡಿದ್ರ?
ಇಲ್ರಿ, ದುಡ್ಡು ಇಲ್ರಿ, ಬರೇ ಆರ್ಕಲ್ ಜ್ವಾಳ ರೀ, ಜ್ವಾಳ ರೀ.
ಮತ್ ಏನ್ ಕೊಡ್ತಿದ್ರು ಅವಾಗ? ಜೋಳ. ಜೋಳಕ್ ದುಡ್ದವ್ರು ನೀವು?
ಹ್ಞೂ, ಜ್ವಾಳಕ್ಕೆ ದುಡ್ದಾರಿ. ದುಡ್ಡಿನ ಮೋತಿ ನೋಡಿಲ್ರಿ ಅಪ್ಪ ನಾವು ಅಲ್ಲಿ ಅವಾಗಿನ ಕಾಲಕ್ಕೆ.
ಅರೆ ಅರೆ.
ಅಲ್ಲಮ್ಮ, ಈಗ ಜ್ವಾಳ ಎರಡ್ ಬರೀ ಎರಡು ಪಾವು ಜ್ವಾಳ ಬಂದ್ರೆ ಏನ್ ಮಾಡ್ತಿದ್ರಿ ಅದ್ರಾಗ?
ಏನು ಮಾಡ್ತಿದ್ವಿ ರೀ, ಅದ್ರಾಗ ಅನ್ನ ಮಾಡ್ಕೊತಿದ್ವಿ, ಮುದ್ದೆ ತಿರ್ಕೊಂತಿದ್ವಿ, ಏನಾರ ಊಟ ಮಾಡ್ತಿದ್ವಿ ರೀ. ಮತ್ತೆ ಏನು ಮಾಡ್ಬೇಕ್ರಿ, ನಮ್ಮ ಪರಿಸ್ಥಿತಿ ಅವಾಗ ಹಾಗ ಇತ್ತು ರೀ.
ಹ್ಮ್ ಹ್ಮ್ ನೆನಸ್ಬಾರ್ದ, ನೆನಸ್ಬೇಕ ಅದನ್ನ ಕತೆ.
ಹ್ಞೂ ನೆನೆಸಿ ಉಣ್ತೀವಿ ರೀ. ಮತ್ತೆ ಅದ ಕತಿನ ಈಗ ಸುಕ್ಕಲ್ರಿ ಇದು.
ಹ್ಮ್
ನಮ್ಮ ಕಾಲ್ದಾಗ ಅಟ್ ನಾವು ಕಷ್ಟ ಬಿಟ್ಟಿವಿ ಅಂತ ಅದನ್ನ ನೆನೆಸಿ ಊಟ ಮಾಡ್ತೀವಿ ರೀ ನಾವು.
ಇದ ಕಾಲ ಬೇಷ್ ಅಂತೀರಿ.
ಇದ ಕಾಲ ಬೇಸರಿ, ನಮ್ಮ ಕಾಲ್ದಾಗ ಏನಿದ್ದಿಲ್ಲಪ್ಪ, ಭಾಳ ಪಾಟು. ಹ್ಞೂ
ಹ್ಮ್ ಹ್ಮ್ ನಿಮ್ಗ ಆಗಿನ ಕಾಲದೊಳಗ ಬರೇ ಕಳೆ ತೆಗಿಯಕ್ ಹೋದ್ರೆ ಎರಡು ಸೆ ಎರಡು ಪಾವು ಸೆ ಆ, ಪಾವು ಜೋಳ ಕೊಡೋರು.
ಹ್ಞೂ ರೀ, ಯಾರು ಹ್ಞೂ ಕೊಡು. ಮಳಿ ಬ ಊಟ ಮಾಡಿ ಅವ್ರ ಹೊಲ್ದಾಗ ಊಟ ಮಾಡಿದ್ರ ಒಂದು ಚಟಕ್ ಕೊಡ್ರಿ, ಒಂದು ಚಟಕ ಕೊಡ್ರಿ.
ಊಟ ಮಾಡಿದ್ರೆ ಮತ್ತದು
ಅದ್ರ ಮೊದಲ ಬಂದ್ರೆ ಏನಿಲ್ರಿ, ಹಂಗ ದುಡ್ದು ಹಂಗ ಬರೋದು.
ಹಾ ಅರೆ ಮತ್ತ ಆಮೇಲೆ ಬದುಕು ಮತ್ ಇನ್ ಮುಂದ ಆವಾಗಿನ ಕಾಲದಾಗೆ ಅದು ಆ ನೀವು ಸ್ವತಂತ್ರ ಇನ್ನೂ ಸಿಕ್ಕಿರ್ಲಿಲ್ಲ ಸಿಕ್ಕಿರ್ಲಿಲ್ಲ ಅವಾಗೆಲ್ಲ ಹೆಂಗಿತ್ತು ಅವಾಗ ವಾತಾವರಣ, ಸ- ಇಲ್ಲಿ ಊರು ಹೆಂಗಿತ್ತು ಅದಾಗ?
ಏನ್ ಏನ್ ಆಗಲೇ ರೂಮರ್ ರೀ ಅಪ್ಪ ನಮಗೂ.
ಇರ್ಲಿ ಇರ್ಲಿ ಇರ್ಲಿ. ಅವಾಗ ಮತ್ತೆ ವಯಸ್ಸಾದ್ಮೇಲೆ ನೆನಪು ಅದು ಹೆಂಗ್ ಬರ್ತೈತಿ?
ಹ್ಞೂ ಹ್ಞೂ
ನೀ ನೆನಪು ಮಾಡ್ಕೊಂಡು ಹೇಳ್ರಿ.
ಅಲ್ರ ಇದು ಈ ಎಲ್ಲ ಜನನು ಈ ಊರ್ ಭೂಮ್ಯಾಗ ಸೇರ್ರಿ ಹೊತ್ತು ಮುಣ್ಗನ. ಅವ್ರೆಲ್ಲ ಹೋಳಿ ಆಡಿ ಹಾಲು ಸರಿ ಹೊಡೋದು, ಹಾಲನ್ನ ಸಾಕ ಮಟ ತಿಂದು ಹೋಗುದು ಎಲ್ಲ ಮಾಡ್ಯಾರ.
ಯಾರವ್ರು?
ಅವರು ಸ ಏನ್ ಮಗಲ್ ಮಗಲ ಜನ ಅವ್ರು ಈ ಗಟ್ಟಿ ಹೋರಾಟ ಆಡಕ್ ಬರ್ರಿ.
ರಜಾಕರ್ ಅವಳಿ ಅಂತಿದ್ರಲ್ಲ, ಹಾ ಅದಾನ.
ಹ್ಞೂ ನೋಡ್ರಿ, ಹಾ ರಜಕರ್ ಹೋಗಿ ನೋಡ್ರಿ, ಹಾ ರಜಕರ್ ಹೋಡ್ರಿ.
ಹಾ ನೋಡವ. ಹಾ ಅವ್ರು ಏನೇನ್ ಮಾಡ್ತಿದ್ರು?
ಹಾ ಅವರು ಮಂದಿ ಹಿಡ್ಕೊಂಡು ಹೋಗೋದು, ಅವ್ರನ್ನ ಏನೇನೋ ಮಾಡಿ ಸಾಯಿ ಬಡಿಯೋದು, ತಮ್ಮ ಕಡೆ ಎಳ್ಕೊಂಡು ಹೋಗೋದು, ಸಿಗ್ತಿದ್ದಿಲ್ರಿ ಜನ.
ಹ್ಮ್ ಹ್ಮ್
ಹ್ಮ್ ಹೌದು, ಹೋಗಿ ಅಡ್ಕೊಂಡ್ಬಿಡ್ರಿ ಎಲ್ಲಾರ.
ಹ್ಮ್ ಯಾಕ ಅನ್ಸ್ತಿದ್ರ ಅವ್ರಿಗೆ?
ಅವರು ಮತ್ತೆ ಈ ಕೊಲೆ ಮಾಡಕ್ ಅಂದ್ರಿ, ಅವರು ಕೊಲೆ ಮಾಡಿ ಹೋಗೋರ.
ಕೊಲೆ ಮಾಡೋರು ಅವ್ರು?
ಹ್ಞೂ ರೀ ಅಂಜೋರು ಅವ್ರು.
ಯಾಕ?
ಏನ್ರಿ ಅವಾಗಿನ ಕಾಲಕ್ಕೆ ಅದು ಹ್ಯಾಗ ಏನ್ರಿ ನಮ್ಗೆ ಏನ ಗೊತ್ತಾಗುತ್ತೆ ಅವ್ರು.
ಹ್ಮ್ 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 ಅಲ್ಲಮ್ಮ, ಅದು ಅವರು ಬಂದು ಎಲ್ಲ ಹಾಲಿನ ಸ್ವಾರಿ ಅವನ್ನೆಲ್ಲ ಹೊಡಿತಿದ್ರು.
ಹ್ಞೂ ರೀ, ಮನೆ ಬಿಟ್ಟು ಹಿಂಗ ಹೋಗಿ ಬಿಡುದ್ರಿ ಅವ್ರು ಬಂದಾರಂದ್ರ.
ಹ್ಮ್ ನೀವು ಇದು ವಯಸ್ಸಿನವ್ರಿದ್ರಿ ಅವಾಗ?
ನಾವು ಆಗಲೇ ಒಂದು ತಿಳಿ ಬಂದು ಒಂದು ಎಂಟು ವರ್ಷದವ್ರು ಇದ್ವಿ.
ಏಳೆಂಟು ವರ್ಷ ನೋಡ್ತಿದ್ರಲ್ಲ, ಏನ್ ಅನಿಸ್ತಿತ್ತು?
ಏನು ಅನಿಸ್ತಿತ್ತು, ಆ ಹಳ್ಳಿ ಊರಾಗ ಹಿಂಗಾತು.